Hi friends, good morning, welcome to my channel Sangeetha Devagiri Sadhana beauty parlour. ನಾನಿವತ್ತು ಬೆಳಗ್ಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಹಬ್ಬ ಬಂತಲ್ವ, ಶ್ರಾವಣ ಕೂಡ ಬಂತು. ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತಿಂದ. ಇವತ್ತು ಅಡುಗೆ ಮನೆಯನ್ನೆಲ್ಲ ಬಾಕ್ಸ್ ಎಲ್ಲ ತೊಳೆದು ಕ್ಲೀನ್ ಮಾಡ್ತಾ ಇದ್ದೇನೆ ನೋಡ್ರಿ. ನೋಡ್ರಿ, ಬಾಕ್ಸ್ ಎಲ್ಲ ತೊಳೆದಿಟ್ಟಿದ್ದೇನೆ ಇವಾಗ. ಎಲ್ಲ ಬಾಕ್ಸ್ ತೊಳೆದೆಲ್ಲ ಆಯಿತು. ನೋಡ್ರಿ, ಇವಾಗ ನನ್ನ ಮಗ ಎಲ್ಲ ಒರೆಸಿ ಬಾಕ್ಸ್ ಒರೆಸಿ ಇಟ್ಟಿದ್ದಾನೆ. ನಾನು ಇವಾಗೆಲ್ಲ ಇದಕ್ಕೆ ರೇಷನ್ ಹಾಕಿ ಎತ್ತಿಡ್ಬೇಕು ಬಾಕ್ಸ್ಗಳನ್ನ. ನೋಡ್ರಿ, ಅಡುಗೆ ಮನೆ ಎಲ್ಲ ಧೂಳ ಹೊಡೆದೆಲ್ಲ ಐತಿ ಇನ್ನು. ಎಲ್ಲ ಕ್ಲೀನ್ ಮಾಡಬೇಕು, ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಬೇಕು. ನಂದು ಬ್ಯೂಟಿಷಿಯನ್ ಕ್ಲಾಸ್ ಇರೋದ್ರಿಂದ ಒಂದೇ ದಿನಕ್ಕೆ ಆಗಲ್ಲ. ಇವತ್ತೆಲ್ಲ ಬಾಕ್ಸ್ನ ತೊಳೆದು ಎಲ್ಲ ರೇಷನ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಾಳೆ ಒಂದಿನ ಫುಲ್ ಕ್ಲೀನಾಗಿ ಒರೆಸಿ ಮಾಡಬೇಕು. ನೋಡ್ರಿ, ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡ್ರಿ, ಈ ಮಸಾಲ ಬಾಕ್ಸ್ ಕೂಡ ತೊಳೆದು ಇಟ್ಟಿದ್ದೀನಿ. ಇದಕ್ಕೂ ಎಲ್ಲ ಮಸಾಲಾನ ಹಾಕಿಡ್ಬೇಕು. ಬಾಕ್ಸ್ ಎಲ್ಲ ತೊಳೆದಿದ್ನಲ್ವ, ಬಾಕ್ಸ್ಗೆಲ್ಲ ರೇಷನ್ ಎಲ್ಲ ಹಾಕಿ ರೂಮಲ್ಲಿ ಇಟ್ಟಿದ್ದೀನಿ. ನಾಳೆ ಎಲ್ಲ ಅಡುಗೆ ಮನೆ ಎಲ್ಲ ಧೂಳ ಹೊಡ್ಕೊಂಡು ಕ್ಲೀನ್ ಮಾಡಿದ್ಮೇಲೆ ಈ ಬಾಕ್ಸ್ಗಳನ್ನೆಲ್ಲ ಶೆಲ್ಫಿಗೆ ಜೋಡಿಸ್ಬೇಕು.
ನೋಡ್ರಿ, ನನ್ನ ಮಗ ಮೇಲೆ ಹತ್ತಿ ಧೂಳ ಹೊಡ್ಯಕತ್ತಾನ.
ನೋಡ್ರಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯ್ತು. ಎಲ್ಲ ಬಾಕ್ಸ್ಗೂ ರೇಷನ್ ಎಲ್ಲ ಹಾಕಿಟ್ಕೊಂಡನಿ. ಅಡುಗೆ ಮನೆ ಒಂದು ಎಲ್ಲ ಆಯ್ತು, ಕ್ಲೀನ್ ಮಾಡ್ದಾಯ್ತು ನೋಡ್ರಿ ಹಬ್ಬಕ್ಕೆ. ನೋಡ್ರಿ, ಇದು ಮಸಾಲೆ ಬಾಕ್ಸ್ ಭಾಳ ಇಷ್ಟ ನನಗೆ. ಎಲ್ಲ ಮಸಾಲೆನ ಹಾಕಿ ಇಟ್ಟಿದ್ದೀನಿ ತೊಳೆದು. ನೋಡ್ರಿ, ಚೆನ್ನಾಗಿದೆ ಇದು ಮಸಾಲೆ ಬಾಕ್ಸ್. ಎಲ್ಲ ಅಡುಗೆ ಮನೆ ಪೂರ್ತಿ ಕ್ಲೀನ್ ಮಾಡೋದಾಯ್ತು. ರೂಮೆಲ್ಲ ಕ್ಲೀನ್ ಮಾಡಿದ್ದು ಆಗಿದೆ. ಇವಾಗ ಹಾಲೊಂದು ಉಳಿದಿದೆ, ಕ್ಲೀನ್ ಮಾಡಬೇಕು ನಾಳೆ.
ನೋಡ್ರಿ, ಇವಾಗ ಹಾಲ್ ಕ್ಲೀನ್ ಮಾಡ್ತಾ ಇದ್ದೀವಿ ನನ್ನ ಮಗ ನಾನು ಕೂಡಿ. ನಿನ್ನೆ ಎಲ್ಲ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿದ್ದಾಯಿತು. ಇವಾಗ ನೋಡ್ರಿ, ನನ್ನ ಮಗ ನಾನು ಸೇರಿ ಹಾಲೆಲ್ಲ ಪೂರ್ತಿ ಕ್ಲೀನ್ ಮಾಡ್ತಾ ಇದ್ದೀವಿ. ಎಲ್ಲ ಶೋಕೇಶ್ ಎಲ್ಲ ತೆಗೆದು ಅದನ್ನೆಲ್ಲ ಕ್ಲೀನಾಗಿ ಒರೆಸಿಡಾಕತ್ತೀವಿ. ನನ್ನ ಮಗ ಕೂಡ TV ಶೋಕೇಶ್ನ ಕ್ಲೀನಾಗೆಲ್ಲ ತೆಗೆದು ನೋಡ್ರಿ ಒರ್ಸಕತ್ತಾನ. ನನ್ನ ಮಗ ಪ್ರತಿ ಟೈಮೆಲ್ಲ ನಮ್ಮ ಮನೆ ಕ್ಲೀನ್ ಮಾಡುವಾಗ ಇದೇ ಥರ ಹೆಲ್ಪ್ ಮಾಡ್ತಾನೆ. ನೋಡ್ರಿ, ಎಲ್ಲ ಕ್ಲೀನ್ ಮಾಡಿ ಒರ್ಸದನ. ಚೆನ್ನಾಗೆಲ್ಲ ಕ್ಲೀನ್ ಮಾಡಿದ್ವಿ. ಫೈನಲಿ ಕ್ಲೀನ್ ಮಾಡೋದೆಲ್ಲ ಆಯಿತು. ಹಾಲು ಕೂಡ ಕ್ಲೀನ್ ಆಯಿತು. ಪೂರ್ತಿ ಮನೆಯೆಲ್ಲ ಕ್ಲೀನ್ ಮಾಡೋದಾಯಿತು. ನೋಡ್ರಿ, ಹಾಲೆಲ್ಲ ಕ್ಲೀನ್ ಮಾಡಿ ನೀಟಾಗೆಲ್ಲ ಜೋಡಿಸಿದ್ವಿ. ಅವೆಲ್ಲ ನನ್ನ ಮಕ್ಕಳ ಫೋಟೋಸು ಎಲ್ಲ, ಇವೆಲ್ಲ ನನ್ನ ಮಗನ ಮೆಡಲ್ಸ್ ಇವೆಲ್ಲ. ನೀಟಾಗೆಲ್ಲ ಜೋಡಿಸಿದ್ವಿ ನೋಡ್ರಿ. ನನ್ನ ಮಗನೂ ಕೂಡ ನನಗೆಲ್ಲ ಹೆಲ್ಪ್ ಮಾಡಿ, ಸ್ಕೂಲಿಂದ ಬಂದು ನನಗೆಲ್ಲ ಹೆಲ್ಪ್ ಮಾಡಿ ಎಲ್ಲ ಕ್ಲೀನಾಗಿ ಒರೆಸ್ಕೊಟ್ಟು ಇವಾಗ ಹೋಮ್ವರ್ಕ್ ಮಾಡೋಕೆ ಕುತ್ಕೊಂಡನ್ ನೋಡ್ರಿ. ಸೋಫಾ ಕವರ್ ಕೂಡ ತೊಳೆದು ಹಾಕಿದ್ದೀನಿ. ಸೋಫಾ ಕವರ್ ಹಾಕ್ಬೇಕು. ಇಲ್ಲಿ ನಮ್ಮೂರಲ್ಲೇ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಎಲ್ಲ ಒಣಗಿಲ್ಲ ಸೋಫಾ ಕವರು. ನೋಡ್ರಿ, ಎಲ್ಲ ಪೂರ್ತಿ ಮನೆಯೆಲ್ಲ ಕ್ಲೀನ್ ಆಯ್ತು. ಸುಸ್ತಾಗಿತ್ತು, ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ನೋಡ್ರಿ, ಈ ಥರ ಸಿಂಪಲಾಗಿ ಒಂದು ಪಲಾವ್ ಮಾಡ್ಕೊಂಡು ತಿಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you friends.